ಇಂದಿನ ವಿಡಿಯೋದಲ್ಲಿ ಮನೆಗೆ ಶ್ರೀಮಂತಿಕೆಯು ಬರುವ ಮುನ್ನ ಲಕ್ಷ್ಮೀ ದೇವಿಯು ನೀಡುವ ಶುಭ ಸೂಚನೆಗಳು ಯಾವುವು ಎಂದು ತಿಳಿಯೋಣ. ಮನೆಗೆ ಶುಭಕಾಲ ಆರಂಭವಾಗುವ ಮುನ್ನ ದೇವರು ಕೆಲವು ಶುಭ ಸೂಚನೆಗಳನ್ನು ನೀಡುತ್ತಾರೆ. ಈ ಲಕ್ಷಣಗಳು ನಿಮ್ಮ ಮನೆಯಲ್ಲಿ ಕಂಡುಬಂದರೆ ನಿಮಗೆ ಲಕ್ಷ್ಮೀದೇವಿಯ ಅನುಗ್ರಹವು ಲಭಿಸುತ್ತದೆ ಎಂದರ್ಥ. ಅದೃಷ್ಟದ ಆಗಮನ ಆಗುವ ಮುನ್ನ ಅಥವಾ ಧನಾಗಮನ ಆಗುವ ಮುನ್ನ ಯಾವೆಲ್ಲ ಲಕ್ಷಣಗಳು ಅಥವಾ ಸೂಚನೆಗಳು ಸಿಗುತ್ತವೆ ಎಂದು ತಿಳಿಯೋಣ. ನೀವು ಶ್ರೀಮಂತರಾಗುವ ಮುನ್ನ ಅಥವಾ ನಿಮಗೆ ಅದೃಷ್ಟವು ಒಲಿಯುವ ಮುನ್ನ ನಿಮ್ಮ ಸುತ್ತಲಿನ ವಾತಾವರಣದಲ್ಲಿ ಕೆಲವು ಉತ್ತಮ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಅಂತಹ ಲಕ್ಷಣಗಳನ್ನು ನೀವು ಗಮನಿಸಿದರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಗಮನವಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅಂತಹ ಶುಭ ಸೂಚನೆಗಳಲ್ಲಿ ಮೊದಲನೆಯದು, ನಿಮ್ಮ ಮನೆಯಲ್ಲಿ ಅಕಸ್ಮಾತಾಗಿ ಕಪ್ಪು ಇರುವೆಗಳು ಗುಂಪು ಗುಂಪಾಗಿ ಕಾಣಿಸಿಕೊಳ್ಳುವುದು ಮತ್ತು ಅವುಗಳು ಆಹಾರ ಪದಾರ್ಥಗಳನ್ನು ಬಾಯಿಯಲ್ಲಿ ಕಚ್ಚಿಕೊಂಡು ಓಡಾಡುತ್ತಿರುವುದನ್ನು ನೀವು ನೋಡಿದರೆ ಅದು ತುಂಬಾನೇ ಶುಭ ಸಂಕೇತವಾಗಿದೆ. ಇದರಿಂದ ನೀವು ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿದ್ದೀರಿ ಎಂದು ತಿಳಿಯಬಹುದಾಗಿದೆ. ಎರಡನೆಯದು, ನಿಮ್ಮ ಮನೆಯಲ್ಲಿ ಅಥವಾ ಮನೆಯ ಹೊರಗಡೆ ಗುಬ್ಬಚ್ಚಿಗಳು ಗೂಡು ಕಟ್ಟುತ್ತಿದ್ದರೆ ಅದು ಮಂಗಳಕರವಾದ ಲಕ್ಷಣವಾಗಿದೆ. ಅದರಲ್ಲಿಯೂ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಪಕ್ಷಿಗಳು ಗೂಡನ್ನು ಕಟ್ಟುತ್ತಿದ್ದರೆ ಅದು ಇನ್ನಷ್ಟು ಶುಭ ಸೂಚನೆ ಅಂತಾನೆ ಹೇಳಬಹುದು. ಇನ್ನು ಮೂರನೆಯದಾಗಿ, ಬೆಳ್ಳಂಬೆಳಗ್ಗೆನೆ ಗೋಮಾತೆಯು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೂಗುತ್ತಿದ್ದರೆ ಅದನ್ನು ದೇವರ ಆಶೀರ್ವಾದ ಎಂದು ಭಾವಿಸಿ. ಹೀಗೆ ಮನೆಗೆ ಬಂದ ಗೋಮಾತೆಗೆ ಬೆಲ್ಲ, ಹಸಿರು ಹುಲ್ಲು ಅಥವಾ ಹಣ್ಣು ಹಂಪಲುಗಳನ್ನು ತಿನ್ನಲು ಕೊಡಿ. ಇದರಿಂದ ಮುಕ್ಕೋಟಿ ದೇವರುಗಳ ಆಶೀರ್ವಾದವು ನಿಮ್ಮ ಮನೆಯ ಮೇಲಿರುತ್ತದೆ. ನಾಲ್ಕನೆಯದು, ನಿಮ್ಮ ಮನೆಯಲ್ಲಿನ ತುಳಸಿ ಗಿಡವು ದಟ್ಟವಾಗಿ ಹಚ್ಚ ಹಸಿರಾಗಿ ಬೆಳೆಯುತ್ತಿದ್ದರೆ ನಿಮ್ಮ ಮನೆಯಲ್ಲಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯಗಳು ಸಮೃದ್ಧಿಯಿಂದ ತುಂಬಿರುತ್ತದೆ ಎಂದರ್ಥ. ಐದನೆಯದು, ಹಿರಿಯರ ನಂಬಿಕೆಯ ಪ್ರಕಾರ ಕನಸಿನಲ್ಲಿ ಪೊರಕೆ, ಹಲ್ಲಿ, ಆಮೆ, ನವಿಲು, ಶಂಖ, ಬಾಳೆಹಣ್ಣು, ಆನೆ, ಕಬ್ಬು ಮತ್ತು ಬಿಳಿ ಬಣ್ಣದ ಗೂಬೆಯನ್ನು ಕಂಡರೆ ನೀವು ಶ್ರೀಮಂತರಾಗುವ ಕನಸು ಶೀಘ್ರದಲ್ಲಿಯೇ ಈಡೇರುತ್ತದೆ ಎನ್ನುವುದರ ಸೂಚನೆಯಾಗಿದೆ. ಇನ್ನು ಆರನೆಯದಾಗಿ, ನೀವು ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ಹಣ ಸಿಗುವುದು ಅಂದರೆ ನಿಮ್ಮ ಮನೆಗೆ ಧನಾಗಮನವಾಗುವ ಶುಭಕಾಲ ಸಮೀಪಿಸುತ್ತಿದೆ ಎಂದರ್ಥ. ಹೌದು, ಶೀಘ್ರದಲ್ಲಿಯೇ ಹಣವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎಂಬುದರ ಲಕ್ಷಣವಾಗಿದೆ.
ಏಳನೆಯದು, ಬೆಳಗ್ಗೆ ಎದ್ದ ತಕ್ಷಣ ನೀವು ಶಂಖದ ಧ್ವನಿ ಅಥವಾ ಗಂಟೆಯ ಶಬ್ದವನ್ನು ಪದೇ ಪದೇ ಕೇಳುತ್ತಿದ್ದರೆ ನಿಮ್ಮ ಅದೃಷ್ಟದ ದಿನಗಳು ದೂರ ಇಲ್ಲ ಎಂಬುದರ ಲಕ್ಷಣವಾಗಿದೆ. ಅಂದರೆ ನಿಮ್ಮ ಜೀವನದ ಕಷ್ಟದ ದಿನಗಳು ಕಳೆದು ಸಂತೋಷದ ದಿನಗಳು ಬರುವ ಅದ್ಭುತವಾದ ಸೂಚನೆಯಾಗಿದೆ. ಇನ್ನು ಎಂಟನೆಯದು, ಬೆಳಗ್ಗೆ ಎದ್ದ ತಕ್ಷಣ ಒಡೆದ ತೆಂಗಿನಕಾಯಿಯ ದರ್ಶನವಾದರೆ ಅದು ಬಹಳ ಮಂಗಳಕರವಾದ ಸೂಚನೆಯಾಗಿದೆ. ಏಕೆಂದರೆ ನಾವು ತೆಂಗಿನಕಾಯಿಯನ್ನು ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಪ್ರತಿರೂಪವೆಂದು ಪರಿಗಣಿಸುತ್ತೇವೆ. ಅದಕ್ಕಾಗಿ ಶ್ರೀಫಲವನ್ನು ನೋಡುವುದು ಅದೃಷ್ಟದ ಸಂಕೇತ. ಇನ್ನು ಒಂಬತ್ತನೆಯದು ಯಾವುದೆಂದರೆ, ನಿಮ್ಮ ಮನೆಯ ಸುತ್ತಮುತ್ತ ಆಗಾಗ ಬಿಳಿ ಬಣ್ಣದ ಗೂಬೆಯನ್ನು ನೋಡುವುದು. ಹೌದು, ಬಿಳಿ ಬಣ್ಣದ ಗೂಬೆಯನ್ನು ಸಾಕ್ಷಾತ್ ಲಕ್ಷ್ಮೀದೇವಿಯ ವಾಹನವೆಂದು ನಂಬಲಾಗುತ್ತದೆ. ಅದಕ್ಕಾಗಿ ಆಗಾಗ ಬಿಳಿ ಬಣ್ಣದ ಗೂಬೆಯನ್ನು ನೋಡುತ್ತಿದ್ದರೆ ಅತ್ಯಂತ ಮಂಗಳಕರವಾದ ಸೂಚನೆಯೆಂದೇ ತಿಳಿಯಿರಿ. ಇನ್ನು ಹತ್ತನೆಯದು ಅಥವಾ ಕೊನೆಯ ಸೂಚನೆ ಎಂದರೆ, ನಿಮ್ಮ ಮನೆಯ ಸುತ್ತಮುತ್ತ ಎಕ್ಕದ ಗಿಡವು ತಾನಾಗಿಯೇ ಬೆಳೆಯುತ್ತಿದ್ದರೆ ಅದು ನಿಮ್ಮ ಅದೃಷ್ಟವೇ ಹೊರತು ಬೇರೇನಲ್ಲ. ಈ ಎಕ್ಕದ ಗಿಡವು ಬೆಳೆಯುತ್ತಿದ್ದಂತೆ ನಿಮ್ಮ ಮನೆಯು ಬೆಳೆಯುತ್ತದೆ, ಅಭಿವೃದ್ಧಿಯನ್ನು ಹೊಂದುತ್ತದೆ ಎಂಬುದರ ಶ್ರೇಷ್ಠ ಲಕ್ಷಣವಾಗಿದೆ. ಈ 10 ಲಕ್ಷಣಗಳು ಅಥವಾ ಸೂಚನೆಗಳು ನಿಮ್ಮ ಗಮನಕ್ಕೂ ಬಂದಿದ್ದರೆ ನೀವೇ ಅದೃಷ್ಟವಂತರು. ಇದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯು ಸ್ಥಿರವಾಗಿ ನೆಲೆಸುತ್ತಾಳೆ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಸುಖ, ಸಂತೋಷ, ಸಂಪತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.